ಹಿರಿಯೂರು ನಗರದಲ್ಲಿ ಬಟ್ಟೆ ಕಳ್ಳನೊಬ್ಬ ಆಕ್ಟಿವ್ ಆಗಿದ್ದು ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು 2 ದಿನಗಳ ಹಿಂದೆ ಘಟನೆ ನಡೆದಿದ್ದು, ಗುರುವಾರ ಬೆಳಗ್ಗೆ 8 ಗಂಟೆಗೆ ಘಟನೆ ಬೆಳಕಿಗೆ ಬಂದಿದೆ. ಹಿರಿಯೂರಿನ ವೇದಾವತಿ ನಗರದ 4ನೇ ವಾರ್ಡ್ನ ಉರ್ದು ಶಾಲೆ ಮುಂಭಾಗದಲ್ಲಿ ಮನೆಯ ಕಾಂಪೌಂಡ್ಗೆ ನುಗ್ಗಿದ ಕಳ್ಳನೊಬ್ಬ ಕೈನಲ್ಲಿ ಮಾರಕಾಸ್ತ್ರ ಹಿಡಿದು ಒಣಗಿಸಲು ಹಾಕಿದ್ದ ಬಟ್ಟೆಗಳನ್ನು ಕದಿಯುತ್ತಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ಬಟ್ಟೆ ಕದಿಯುತ್ತಾ ಸಿಸಿಟಿವಿ ಕ್ಯಾಮೆರಾದ ಕಡೆ ನೋಡಿ ಬಟ್ಟೆ ಕದಿಯುವುದನ್ನು ನಿಲ್ಲಿಸಿ ಚಪ್ಪಲಿ ಹಾಕಿಕೊಂಡು ಮುಖಕ್ಕೆ ಬಟ್ಟೆ ಸುತ್ತಿಕೊಂಡು ಪರಾರಿಯಾಗಿದ್ದಾನೆ. ಇನ್ನು ದೃಶ್ಯ ಕಂಡ ಬಡಾವಣೆಯ ನಿವಾಸಿಗಳು ಕಳ್ಳನನ್ನು ಹಿಡಿದು ಈ ಒಂದು ಪೊಲೀಸರು ಸಾರ್ವಜನಿಕರಿಗೆ ರಕ್ಷಣೆ ಒದಗಿಸಬೇಕೆಂದು ಆಗ್ರಹಿಸಿದ್ದಾರೆ.